ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ V S S N ವಿರುದ್ಧ ಮುಂಗಾನಹಳ್ಳಿ ಸ್ವಸಹಾಯ ಗುಂಪುಗಳ ಪ್ರತಿನಿಧಿಗಳು, ಸದಸ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತದಲ್ಲಿ ಮಹಿಳೆಯರು ಸ್ವಸಹಾಯ ಗುಂಪುಗಳು ರಚಿಸಿಕೊಂಡು ಉಳಿತಾಯ ಖಾತೆಯನ್ನು ತೆರೆದಿದ್ದು, ಸದರಿ ಉಳಿತಾಯ ಖಾತೆಯಲ್ಲಿರುವ ಹಣ ಹಿಂದಿರುಗಿಸಬೇಕೆಂದು ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕಚೇರಿ ಮುಂದೆ ಮುಂಗಾನಹಳ್ಳಿ ಸ್ವಸಹಾಯ ಗುಂಪುಗಳ ಪ್ರತಿನಿಧಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಚೌಡೇಶ್ವರಿ ಸಂಘದ ಪ್ರತಿನಿಧಿ ಸೌಮ್ಯರವರು ಮಾತನಾಡಿ, ನಮ್ಮ ಸಂಘದಲ್ಲಿ ಎಪ್ಪತ್ಮೂರು ಸಾವಿರದ ಆರುನೂರುಗಳು ಉಳಿತಾಯ ಆಗಿದ್ದು, ನಮ್ಮ ಹಣ ನಮಗೆ ಕೊಟ್ಟರೆ ಸಾಕು, dcc bank ಮೇಲೆ ನಂಬಿಕೆ ಇಲ್ಲ ಎಂದು dcc bank ವಿರುದ್ಧ ಹರಿಹಾಯ್ದರು. ಸಾಲ ಕೊಡ್ತೀವಿ ಕೊಡ್ತೀವಿ ಎಂದು ಹೇಳುತ್ತಾರೆ, ಆದರೆ ಸಾಲ ಕೊಡುವುದಿಲ್ಲ. ಈ ಸಂದರ್ಭದಲ್ಲಿ ಈಶ್ವರ ಸ್ವಾಮಿ ಪ್ರತಿನಿಧಿ ಮಾಲತಿ, ಭೈರೇಶ್ವರ ಪ್ರತಿನಿಧಿ ಗಿರಿಜಾ, ಶ್ರೀ ವಿನಾಯಕ ಸಂಘದ ಭವ್ಯ ಮತ್ತು ಇತರ ಸದಸ್ಯರು ಹಾಜರಿದ್ದರು.
ನಮ್ಮ ಹೆಸರು ಸೌಮ್ಯ ಅಂತ, ಮುಂಗಾನಹಳ್ಳಿ ಶ್ರೀ ಚೌಡೇಶ್ವರಿ ನಮ್ಮ ಸಂಘದ ಹೆಸರು. ನಮ್ಮದು ಎಪ್ಪತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಆಗಿದೆ ಉಳಿತಾಯ. ನಮ್ಮ ಉಳಿತಾಯ ನಮಗೆ ಕೊಟ್ಟರೆ ಸಾಕು. ನಮಗೆ ಈ dcc bank ಮೇಲೆ ನಂಬಿಕೆ ಇಲ್ಲ.
ಯಾಕಿಲ್ಲಮ್ಮ ನಿಮಗೆ ನಂಬಿಕೆ?
ಇವಾಗ ಎಲ್ಲ ಅದು ಗೊತ್ತಾಗ್ತಾ ಇದೆ ಸರ್, ಎಲ್ಲ ಫ್ರಾಡು ಅಂತ.
ಏನು ಫ್ರಾಡ್ ಆಗಿದೆ?
ದುಡ್ಡೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ನಮ್ಮ ದುಡ್ಡು ನಮ್ಗೆ ಕೊಡ್ತಾ ಇಲ್ಲ. ಲೋನ್ಗಳು ಮಾಡ್ಕೊಡಿ ಅಂತಂದ್ರೆ ಲೋನ್ಗಳು ಮಾಡ್ಕೊಡ್ತಾ ಇಲ್ಲ.
ಹಾಂ, ಈಗ ನಿಮ್ಮ ಒಂದು ವಾದ ಏನು?
ನಮ್ಮ ಅಮೌಂಟ್ ನಮಗೆ ಕೊಡಬೇಕು.
ನಮ್ಮ ದಾಖಲೆ ಎಲ್ಲ ತಗೊಂಡಿದ್ದಾರೆ, ನಮ್ಮ ಲೋ ಇದು ಗ್ರೂಪ್ ಮೇಲೆ ಲೋನ್ ಮಾಡ್ಕೊಂಡು ಹೊರ್ಟೋಗಿದ್ದಾರೆ ಅಂತ ಮಾಡ್ತದೆ.
ಹಾಂ
ನಮ್ಮ ಉಳಿತಾಯ ನಮ್ಗೆ ಕೊಟ್ಟರೆ ಸಾಕು ಅಂತ. ನಾವು
ಹಾಂ ನಿಮಗೆ ಸಾಲ ಬೇಕಾಗಿಲ್ವಾ?
ಸಾಲ ಏನು ಬೇಕಾಗಿಲ್ಲ, ನಮ್ಮ ಉಳಿತಾಯ ಕಟ್ಟರೆ ಸಾಕು.
ಸಾಲನೂ ಬೇಡ, ಏನೂ ಬೇಡ ಸರ್ ನಮಗೆ. ನಮ್ಮ ಉಳಿತಾಯ ನಮ್ಗೆ ಬೇಕಷ್ಟೆ.
ಹಾಂ ಹಾಂ
ಸಾಲ ಕೊಡ್ತೀವಿ, ನಾವು ಕೊಡ್ತೀವಿ ಅಂತಾರೆ ಸರ್. ಆರು ತಿಂಗಳಾಗುತ್ತೆ, ಒಂದು
ಹಾಂ
ಒಂದು ವರ್ಷ ಆಯ್ತು ತಗೊಂಡು, ದಾಖಲೆಗಳೆಲ್ಲ ತಗೊಂಡಿದ್ದಾರೆ.
ತಿಂಗಳಾಗುತ್ತೆ, ಮತ್ತೆ ಕೊಡ್ತೀವಿ ಅಂತಾರೆ, ಕೊಡಲ್ಲ
ಹಾಂ ಹಾಂ
ಕೊಟ್ಟಿರೋದು ಮೂವತ್ತು ಸಾವಿರ, ಮೂವತ್ತು ಸಾವಿರ ಕ್ಲಿಯರ್ ಮಾಡಿ ಅಂತಂದ್ರು, ಕ್ಲಿಯರ್ ಮಾಡಿದ್ದೀವಿ, ಆದ್ರೂ ಕೊಡ್ತಾ ಇಲ್ಲ.
ಕೊಡಲ್ಲ. ಏನು ಸರ್, ಅವರು ನಾರಾಯಣ ಸ್ವಾಮಿ ಅಂತ ಇದ್ದಾರೆ, ವೆಂಕಟಕೋಟೆ ಅಂತ ಅವರು ಬಂದು ಬರ್ತಾ ಇರ್ತಾರೆ, ದುಡ್ಡು ಕಟ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ
ಏನು ಸರ್ ಲೋನ್ ಮಾಡ್ತಿಲ್ಲ, ಏನು ಇಲ್ಲ ಅಂದ್ರೆ ಲೋನ್ ಮಾಡ್ತೀವಮ್ಮ, ಎಲ್ಲ ಕಮಿಟಿ ಮೀಟಿಂಗ್ ಇದೆ, ಕಮಿಟಿ ಮೀಟಿಂಗು ಇದೆಲ್ಲ ಮಾಡ್ತೀವಿ ಅಂತಾರೆ, ಲೋನು ಕೊಡಲ್ಲ.
ಅಕೌಂಟ್ ಮಾಡಿಸ್ತೀವಿ ಅಂತಂದ್ರು, ಅಕೌಂಟ್ ಮಾಡಿಕೊಟ್ಟಿಲ್ಲ ಅವರು. ನಮ್ದು ಸಾಲ ತೀರೋಗಿ ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಿಂದ ಹೇಳ್ತಾನೆ ಇದ್ದಾರೆ ಮಾಡ್ಕೊಡ್ತೀವಿ ಅಂತ.
ಮಾಡ್ಕೊಡ್ತೀವಿ ಅಂತಾರೆ, ಅವ್ರು ಮಾಡೋದಿಲ್ಲ.
ಮತ್ತೆ ಈಗ ಕೇಳಿದಕ್ಕೆ ನೀವು ಬೇರೆ ಸಂಘದಲ್ಲಿ ಸಾಲ ಮಾಡಿದೀರಾ, ಅದಕ್ಕೆ ನಾವು ಈ ಸಂಘದಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳ್ತವ್ರೆ.
ನಾವ್ ಯಾವ ಸಂಘದಲ್ಲೂ ಇಲ್ಲ ಸರ್.
ಆವಾಗ ನಮಗೆ ಕೊಡಕ್, ಜನರಿಗೆ ಕೊಡಕ್ಕಾದ್ರೆ ಬೇರೆ ಸಂಘದಲ್ಲಿ ಲೋನ್ ಮಾಡಿದೀವಿ, ಅವ್ರು ತಗೊಳಕ್ ಮಾತ್ರ ಬೇರೆ ಸಂಘದಲ್ಲಿ ಲೋನ್ ಇಲ್ವಾ ಸರ್? ಅದನ್ನ ಅದನ್ನ ಕೇಳಕ್ಕೆ ಅಂತಾನೆ ನಾವು ಮೀಟಿಂಗ್ ಮಾಡ್ತಾ ಇರೋದು ಇವಾಗ ಇಲ್ಲಿ.
ಇವಾಗ ನೀವೆಲ್ಲ ಎಲ್ ಎಷ್ಟು ಸಂಘದವ್ರು ಇದ್ದೀರಾ ನೀವು ಇಲ್ಲಿ?
ನಾವು ಇಲ್ಲಿ ಆರು ಸಂಘದಲ್ಲಿ, ಆರು ಸಂಘದವ್ರು,
ನಾವಿರೋದು ಇಲ್ಲಿ
ಆರು ಸಂಘ.
ಆರು ಸಂಘದಿಂದ
ನಮ್ಮೂರಲ್ಲಿ ಹದಿನೈದು ಸಂಘದಲ್ಲಿ ಹದಿನೈದು ಸಂಘ ಐತೆ. ಹದಿನೈದು ಸಂಘದಲ್ಲೂ ಬೇರೆಯವ್ರ ಹೆಸರಿಂದ ಲೋನ್ ಮಾಡಿದ್ದಾರೆ. ಆದ್ರೆ ಜನರಿಗೆ ಮಾತ್ರ ಒಂದ್ ಸಂಘಕ್ಕೂ ದುಡ್ಡು ಕೊಟ್ಟಿಲ್ಲ ಅವರು. ಅವರೇ ತಗೊಂಡಿದ್ದಾರೆ, ಅವರೇ ಏನ್ ಮಾಡಿದ್ದಾರೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ.
ಈಗ ನಿಮಗೆ ಉಳಿತಾಯ ಕೊಟ್ಟರೆ ಸಾಕು ಅಂತೀರಾ?
ಹ್ಞೂ, ಉಳಿತಾಯ
ನಮ್ಗೆ ಉಳಿತಾಯ ಕೊಟ್ಟರೆ ಸಾಕು,
ನಮ್ಗೆ ಉಳಿತಾಯ ಕೊಟ್ಟರೆ ಸಾಕು.
ಕೊಟ್ಟರೆ ಸಾಕು.
ಆದ್ರಿಂದ ನಮ್ಗೆ ಅದರಲ್ಲಿ ನಮ್ಮ ಹೆಸರು ತೆಗೆದು ಬಿಟ್ರೆ ಸಾಕು ಅಷ್ಟೇ.
ಅವರು ಲೋನ್ ಮಾಡಿಸೋದು ಇಲ್ಲ, ನಮ್ಮನ್ನು ಉದ್ಧಾರ ಮಾಡೋದು ಇಲ್ಲ.
ಹ್ಞೂ
ನಾವು ಕಟ್ಟಿರೋ ಉಳಿತಾಯಕ್ಕೆ ಅಕೌಂಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಮಾಡ್ಕೊಟ್ಟಿಲ್ಲ ಅವರು.
ಸ್ತ್ರೀ ಶಕ್ತಿ ಸಂಘ ಅಂದ್ರೆ ಏನ್ ಸರ್?
ಹ್ಞೂ
ಒಂದು ಬುಕ್ಕಲ್ಲಿ ಮಾತ್ರ ಬರ್ಕೊಡ್ತಾ ಇದ್ದಾರೆ ಅವರು.
ಅಕೌಂಟ್ಗೆ ಅಂತ ಐನೂರು ರೂಪಾಯಿ ಇಸ್ಕೊಂಡ್ರು, ಅದನ್ನು ಕೊಟ್ಟಿಲ್ಲ.
ಹ್ಞೂ
ಒಬ್ಬೊಬ್ಬರ ಮೆಂಬರ್ಗೆ ಐನೂರು ಐನೂರು ರೂಪಾಯಿ ಅಂದ್ರೆ ಹದಿನೈದು ಸಂಘದ ಜನದ್ದು ಎಷ್ಟಾಗತ್ತೆ ಅಂತ. ಇದನ್ನೆಲ್ಲ ಕೇಳೋರು ಯಾರು ಇಲ್ಲ, ಕೇಳಕ್ಕೆ ಅಂತ ಇವಾಗ ಮೀಟಿಂಗ್ ಮಾಡಿದ್ದಾರೆ.
ಈಗ ಹೊಸ್ದಾಗಿ ಅಧ್ಯಕ್ಷರು ಬಂದಿದ್ದಾರೆ ಹೊಸ್ದಾಗಿ, ಹಾಂ, ಅವ್ರ ಮೇಲೆ ಏನಾದರೂ ಭರವಸೆ ಇಟ್ಟು ಮುಂದಿನ ದಿನಗಳಲ್ಲಿ ನೀವೇನಾದ್ರು ಸಾಲ ತಗೊಳ್ತೀರಾ?
ಅದೆಲ್ಲ ಕ್ಲಿಯರ್
ಇದೆಲ್ಲ ಕ್ಲಿಯರ್ ಆದ್ಮೇಲೆ
ಕ್ಲಿಯರ್ ಆಗಲಿ ಎಲ್ಲ ಇದೆಲ್ಲ.
ಆದ್ಮೇಲೆ ಮತ್ತೆ ನೋಡೋಣ ಸರ್.
ಇವಾಗ ನಮ್ಮ ಹೆಸರಲ್ಲಿ ತಗೊಂಡಿರೋ ಲೋನ್ ಎಲ್ಲ ಕ್ಲಿಯರ್ ಮಾಡಿಕೊಟ್ರೆ ಮತ್ತೆ ನಾವು ಬೇಕಾದ್ರೆ ಮುಂದೆ ಹೋಗ್ತೀವಿ. ಇಲ್ಲ ಅಂದ್ರೆ ನಮ್ಗೆ D C C bank ಸಹವಾಸನೇ ಬೇಡ.
ಸರಿ ಸರಿ ಸರಿ.